Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಬಾಳೆಹಣ್ಣಿನ ವಿಶೇಷ ಗುಣಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದರಲ್ಲಿ ನಾನು ಇವತ್ತು ಒಂದು 3 ಬಾಳೆಹಣ್ಣನ್ನು ನಾನು ತೆಗೆದುಕೊಂಡಿದ್ದೇನೆ. ಈ ಬಾಳೆಹಣ್ಣಲ್ಲಿ ರಸಬಾಳೆ, ಏಲಕ್ಕಿ ಬಾಳೆ, ಪುಟ್ಟಬಾಳೆ, ಪಚ್ಚಬಾಳೆ, ಬೂದುಬಾಳೆ, ನೇಂದ್ರ ಬಾಳೆ, ಚಂದ್ರಬಾಳೆ, ಕಲ್ಲು ಬಾಳೆ, ಕಲ್ಯಾಣಿ ಬಾಳೆ, ಕಂಬಾಳೆ, ಕರ್ಪೂರ ಬಾಳೆ ಅನ್ನುವಂತಹ ನಾನಾ ವಿಧಗಳಿದ್ದಾವೆ. ನೋಡಿ, ಎಷ್ಟು ಬಾಳೆಗಳಿದ್ದಾವೆ ಅಲ್ವಾ? ಹಾಗಾಗಿ ಈ ಬಾಳೆಹಣ್ಣು ನಮ್ಮ ಒಂದು ದೇಹಕ್ಕೆ ಯಾವ ರೀತಿಯಾಗಿ ಪೂರಕವಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಒಂದು ಬಾಳೆಹಣ್ಣಿಗೆ ಬಂಗಾರದ ಹಣ್ಣು ಅಂತ ಹೇಳಿ ನಾವು ಕರಿತೇವೆ. ಯಾವುದೇ ಒಂದು ಪೂಜೆ ಪುನಸ್ಕಾರದಲ್ಲಿ ಈ ಬಾಳೆಹಣ್ಣು ಇಲ್ಲದೇ ನಾವು ಎಡೆ ಕೊಡೋದು ಅಂತ ಹೇಳ್ತಾರೆ, ನೈವೇದ್ಯ ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ನಮ್ಮ ಒಂದು ಅಭಿಮತ. ಇದು 95% ಪೌಷ್ಟಿಕಾಂಶ ಇದೆ ಈ ಒಂದು ಬಾಳೆಹಣ್ಣಿನಲ್ಲಿ. 95% ಪೌಷ್ಟಿಕಾಂಶ. ಇದರಲ್ಲಿ ಸಕ್ಕರೆ, ಗ್ಲುಕೋಸ್ ಅತ್ಯಧಿಕವಾಗಿದೆ. ಕೂಡಲೇ ರಕ್ತವಾಗುವಂತಹ ಒಂದು ಗುಣವನ್ನು ಹೊಂದಿದೆ. ಇಲ್ಲಿ ಯಥೇಚ್ಛವಾಗಿ ಕ್ಯಾಲ್ಶಿಯಂ, ರಂಜಕ, ಕಬ್ಬಿಣ ಮತ್ತು ಖನಿಜಾಂಶಗಳು ಕೂಡ ಇದ್ದಾವೆ. ಇದು ದೇಹವನ್ನು BPಯನ್ನು ಒಂದು ಸಮತೋಲನದಲ್ಲಿ ಇಡುವಂತಹ ಒಂದು ಗುಣವನ್ನು ಹೊಂದಿದೆ. ಆದರೆ ದಮ್ಮು ಕೆಮ್ಮು ಇದ್ದವರು ಇದನ್ನು ಹೆಚ್ಚಿಗೆ ತಿನ್ನಬಾರ್ದು, ನೆಗಡಿ ಇದ್ದವರಂತೆ ತಿನ್ನಲೇಬಾರ್ದು. ಇದು ಅಲರ್ಜಿ ಆಗುತ್ತೆ. ಇದು ಜಠರವನ್ನು ನಿವಾರಿಸುವಂತಹ ಒಂದು ಗುಣವನ್ನು ಹೊಂದಿದೆ. ಹಾಗಾಗಿ ನಾ ಹೇಳೋದಿಷ್ಟೇ, ಹೆಣ್ಮಕ್ಳಿಗೆ ಒಂದೆರಡು ಬಾಳೆ ಗಿಡ ನೆಟ್ಕೊಂಡ್ಬಿಟ್ರೆ ನೀವು ವರ್ಷ ಪೂರ್ತಿ ಬಾಳೆಹಣ್ಣು, ದಿಂಡು, ಎಲೆ ಪ್ರತಿಯೊಂದು ಒಂದು ರೀತಿ ಕಲ್ಪವೃಕ್ಷ ಥರ ಒಂದು ಕೆಲಸ ಮಾಡುತ್ತೆ. ಆ ದಿಂಡಿನ ಒಂದು ತಂಬುಳಿ ಎಲ್ಲ ನಾನು ನಿಮಗೆ ತೋರಿಸಿದ್ದೇನೆ. ನಾ ಕಲಿತಂತಹ ಎಲ್ಲ ಎಲ್ಲ ವಿದ್ಯೆಗಳನ್ನು ನಾನು ವಿಡಿಯೋದಲ್ಲಿ ನಮ್ಮ ಹೆಣ್ಮಕ್ಳಿಗೆ ತೋರಿಸಿದ್ದೇನೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅನ್ನುವಂಥದ್ದೇ ನನ್ನ ಒಂದು ಭಾವನೆ. ಇದು ವೇಗವಾಗಿ ರಕ್ತಗತವಾಗಿ ಜೀರ್ಣವಾಗುತ್ತೆ, ಆಯಾಸವನ್ನು ನಿವಾರಣೆ ಮಾಡುತ್ತೆ, ಉಲ್ಲಾಸವನ್ನು ಕೊಡುತ್ತೆ ಅನ್ನುವಂಥದ್ದು. ಇದನ್ನು ನಾವೇನು ಕರಿತೇವೆ ಅಂದರೆ complete food for youthful growth ಅಂತ ಒಂದು ಇಂಗ್ಲೆಂಡ್ನ ಅಸ್ಟರ್ ವಿಶ್ವವಿದ್ಯಾಲಯ ಸಂಶೋಧಕರು ಇದನ್ನು ಪರಿಗಣನೆ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಸಂತೋಷ ಅನಿಸುತ್ತೆ. ಹಾಗಾಗಿ ನಾ ಹೇಳೋದಿಷ್ಟೇ, ಹೆಣ್ಮಕ್ಳಿಗೆ ಒಂದು 3-4 ಬಾಳೆಹಣ್ಣು, ಸ್ವಲ್ಪ ಕಾಯಿ, ಒಂದು ಸ್ವಲ್ಪ ಬೆಲ್ಲ. ಈ ಬೆಲ್ಲ ಕೂಡ ರಕ್ತವನ್ನು ಉತ್ಪಾದನೆ ಮಾಡುವಂತಹ ಒಂದು ಶಕ್ತಿಯನ್ನು ಹೊಂದಿದೆ. ಇದಕ್ಕೆ ನಾನು ಒಂದು ಏಲಕ್ಕಿ ಪುಡಿಯನ್ನು ಹಾಕಿದ್ದೇನೆ, ಬೆಲ್ಲವನ್ನು ಕೂಡ ಹಾಕಿದ್ದೇನೆ. ಈಗ ಇದು ಹಿಚಕಿದ್ರೆ ಆಯಿತು. ಇದು BPಯನ್ನು ಒಂದು ಹೈ BP ಇದ್ರೆ ಲೋ BP ಆಗಿ ಅಥವಾ BPನ ಒಂದು ಸಮತೋಲನದಲ್ಲಿಡುವಂತಹ ಒಂದು ಗುಣವನ್ನು ಕೂಡ ಇದು ಹೊಂದಿದೆ. ರಸಾಯನ ತಯಾರಾಗಿದೆ. ಇದು ಇದಕ್ಕೆ ನಾನು ಏಲಕ್ಕಿ ಕೂಡ, ಏಲಕ್ಕಿ, ಬೆಲ್ಲ, ಹಾಲು ಎಲ್ಲವನ್ನೂ ಕೂಡ ಹಾಕಿದ್ದೇನೆ. ಇದು ಮೇಯ್ನಾಗಿ ರಕ್ತದ ಒಂದು ಉತ್ಪಾದನೆಯನ್ನು ಹೆಚ್ಚಿಗೆ ಮಾಡುತ್ತೆ. ಈ ಒಂದು ಬೆಲ್ಲ, ಬಾಳೆಹಣ್ಣು, ಹಾಲು, ಸ್ವಲ್ಪ ಕೊಬ್ಬರಿ ಕೂಡ ಹಾಕಿದ್ದೇನೆ. ಇದು ರಕ್ತದ ಉತ್ಪಾದನೆಯನ್ನು ಕೂಡ ಹೆಚ್ಚಿಗೆ ಮಾಡುತ್ತೆ. ಇದು ನನ್ನ ಒಂದು ಅನುಭವದ ಮಾತು. ನಾನು ಹೆಣ್ಮಕ್ಳಿಗೆ ಹಂಚ್ಕೊಳ್ಳೋದೇನೆಂದರೆ, ರಕ್ತ ಯಾವಾಗಲೂ ದೇಹದಲ್ಲಿ 12 ಇರಬೇಕಂತೆ, ಅದು 8 ಆಗ್ಬಿಟ್ಟಿತ್ತು. ಅದು ಯಾಕಾಯಿತೋ ಗೊತ್ತಾಗಲಿಲ್ಲ. ಆವಾಗ ನಾನು ಯಥೇಚ್ಛವಾದಂಥ ಈ ಬಾಳೆಹಣ್ಣನ್ನು ತಿನ್ಲಿಕ್ಕೆ ಪ್ರಾರಂಭ ಮಾಡಿದೆ. ಬಾಳೆಹಣ್ಣು, ಬೆಲ್ಲ, ಕೊಬ್ಬರಿ, ಎಲ್ಲ ರೀತಿಯ ಹಣ್ಣುಗಳನ್ನು ತಿಂದಾಗ 3 ತಿಂಗಳಲ್ಲಿ 8 ಇದ್ದಂತಹ ನನ್ನ ರಕ್ತದ ಅಂಶ 12ಕ್ಕೆ ಬಂತು. ಹಾಗಾಗಿ ವೈದ್ಯರಲ್ಲಿ ತೋರಿಸಿದಾಗ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯಕ್ಕೆ ಪೂರಕವಾದಂಥ ಆಹಾರಗಳನ್ನೇ ನೀವು ತಿಂತಿದ್ದೀರಾ ಅಂದಾಗ ನನಗೂ ಖುಷಿ ಆಯಿತು. ಹಾಗಾಗಿ ನಾನು ಹೇಳೋದಿಷ್ಟೇ, ಹೆಣ್ಮಕ್ಳಿಗೆ ಒಂದು ರಕ್ತದ ಒಂದು ಉತ್ಪಾದನೆಯನ್ನು ಕೂಡ ಹೆಚ್ಚಿಗೆ ಮಾಡುವಂತಹ ಒಂದು ಇದು ಗುಣವನ್ನು ಹೊಂದಿದೆ. ಹಾಗಾಗಿ ಹೆಣ್ಮಕ್ಳು ಹೆಚ್ಚಿಗೆ ಹೆಚ್ಚಿಗೆ ಬಾಳೆಹಣ್ಣು ತಿನ್ನೋದ್ರ ಮೂಲಕ ರಕ್ತದ ಪ್ರಮಾಣವನ್ನು, ರಕ್ತ ಉತ್ಪಾದನೆ ಹೆಚ್ಚು ಮಾಡಿಕೊಂಡು, ಒಂದು BP high ಇದ್ದರೆ ಲೋ ಆಗುತ್ತೆ, ಲೋ ಇದ್ದರೆ ಒಂದು ಸಮತೋಲನ ಮಟ್ಟದಲ್ಲಿ ಕಾಪಾಡುವಂತಹ ಒಂದು ಗುಣವನ್ನು ಹೊಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ಇದನ್ನು ಹಚ್ಕೊಂಡು ಬಾಳೆಹಣ್ಣಿನ ರಸಾಯನವನ್ನು ಚಪಾತಿ ಜೊತೆಗೆ ತಿಂದರೆ ಖಂಡಿತವಾಗ್ಲೂ ನಿಮ್ಮ ಒಂದು ರಕ್ತದ ಒಂದು ಉತ್ಪಾದನೆ ಹೆಚ್ಚಾಗತ್ತೆ. BP high ಇರಲಿ, ಲೋ ಇರಲಿ, ಒಂದು ಸಮತೋಲನ ಮಟ್ಟದಲ್ಲಿ ಕಾಪಾಡ್ಕೊಳ್ಬೋದು ಅಂತ ನಮ್ಮ ಹೆಣ್ಮಕ್ಳಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಆಗಿದೆ ಆಲ್ರೆಡಿ. ನಾ ಹೇಳೋದು ಇಷ್ಟೇ, ಹೆಣ್ಮಕ್ಳಿಗೆ ಈ ರೀತಿ ಮಾಡ್ಕೊಂಬಿಟ್ರೆ ನಿಮ್ಮ ಕುಟುಂಬದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಮನೆ ಮಂದೆಲ್ಲ ಆರೋಗ್ಯ ಕೂಡ ನೀವು ಕಾಪಾಡ್ಕೊಳ್ಬೋದು. ಹಾಗಾಗಿ ಹೆಣ್ಮಕ್ಳು ಮಾಡ್ತಾರೆ ಅಂತ ಅಷ್ಟೇ, ಎಲ್ಲರಿಗೂ ಬಂತು BP ಹೆಚ್ಚಾಗತ್ತೆ, ಕಮ್ಮಿ ಆಗುತ್ತೆ, ಹೆಣ್ಮಕ್ಳಿಗೆ ಒಂದೇ ಅಂತಲ್ಲ, ಹೆಣ್ಮಕ್ಳು ಮಾಡ್ತಾರೆ, ಅವರ ಕುಟುಂಬದ ಆರೋಗ್ಯವನ್ನು ಕಾಪಾಡ್ತಾರೆ ಅನ್ನುವಂಥ ದೃಷ್ಟಿಯಲ್ಲಿ ಮಾತಾಡ್ತೇನೆ. ಬಹುಶಃ ಈ ಒಂದು ವಿಡಿಯೋ ಹೆಣ್ಮಕ್ಳಿಗೆ, ತಾಯಂದ್ರಿಗೆ ತುಂಬ ಉಪಯೋಗ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you so much.